ನಮ್ಮ ಬಿಲ್ಲವ ಸಮಾಜ ರಾಷ್ಟ್ರೀಯ ಮಹಾಮಂಡಲ ಮುಲ್ಕಿಯಲ್ಲಿ ರಾಜ್ಯ ಸಂಚಾಲನಕ್ಕಾಗಿ ನನಗೆ ಆಯ್ಕೆ ಮಾಡಿರೋದಕ್ಕೆ ನಾನು ಎಲ್ಲ ನಮ್ಮ ಬಿಲ್ಲವ ಸಮಾಜ ಮುಲ್ಕಿ ಎಲ್ಲರಿಗೂ, ಅದ್ರ ಜೊತೆಯಲ್ಲಿ ರಾಜಶೇಖರ್ ಕೋಟ್ಯಾನವರಿಗೂ ನಾನು ಅಭಿನಂದಿಸ್ತಾ, ಇವತ್ತು ನಮ್ಮ ಒಂದು ಎರಡು ಹೆಜ್ಜೆ ಸಮುದಾಯಕ್ಕೆ ಹೋಗ್ತಾ ಇದೆ. ಇದೇ ಥರ ಮುಂದಿನ ಎಲ್ಲರೂ ಇದೇ ಥರದಲ್ಲಿ ಈ ಸಮುದಾಯಕ್ಕೆ ಒಂದು ನಾಲ್ಕು ಹೆಜ್ಜೆಯನ್ನಿಟ್ಟು ನಮ್ಮ ಬಿಲ್ಲವ ಸಮುದಾಯವನ್ನು ಎತ್ತಿ ಅತಿ ಶಕ್ತಿಶಾಲಿಯಾದ ಸಮಾಜವನ್ನು ತೋರಿಕೊಡಬೇಕು. ಯಾಕಂತೇಳಿದರೆ ಇವತ್ತು ಮನೆ ಇದ್ದರೆ ಮಠ ಇರುತ್ತೆ, ಮಠ ಇದ್ದರೆ ಸಮಾಜ ಇರುತ್ತೆ. ಹಾಗೆ ನಮಗೆ ಬೇಕಾಗಿರೋದು ನಮ್ಮ ಸಮುದಾಯ, ನಮ್ಮ ಸಮಾಜ. ಕೊನೆ ಕೊನೆಗೆ ಹೇಗೆ ನಾವು ತಂದೆ ತಾಯಿ ಹೆಸರು ನೋವು ಆದಾಗ ಕೇಳ್ತೀವೋ ಅದೇ ಥರ ನಮ್ಮ ಅದಕ್ಕಿಂತ ಹೆಚ್ಚಿನ ಒಂದು ಕಷ್ಟ ಬಂದಾಗ ನಮ್ಮ ಸಮುದಾಯವನ್ನು ನಾವು ನೆನೆಸ್ತೇವೆ. ಅದಕ್ಕಾಗಿ ತಮಗೆಲ್ಲರಿಗೂ, ನನ್ನ ಬಂಧುಗಳಿಗೆ, ಬಿಲ್ಲವ ಬಂಧುಗಳಿಗೆ, ಅಕ್ಕ ತಂಗಿಯರಿಗೆ, ಸಣ್ಣ ಮಕ್ಕಳಿಗೂ ಕೂಡ, ನಾನು ಮುಂದಿನ ಬರುವ ಪೀಳಿಗೆಗೂ ಕೂಡ ಈ ಒಂದು ಸೂಚನೆಯನ್ನು ನೀವು ತೋರಿಸುತ್ತಾ ಮುಂದೆ ಈ ಸಮಾಜಕ್ಕೆ ಒಂದು ದೊಡ್ಡ ಕಲ್ಯಾಣ ಆಗಬೇಕು. ಈ ಸಮಾಜದಲ್ಲಿ ಹೇಗೂ ಇವಾಗ ನಮ್ಮದು ಅಧ್ಯಕ್ಷರಾದಂಥ ರಾಜಶೇಖರ್ ಕೋಟ್ಯನವರು ಇವತ್ತು ದೊಡ್ಡ ಒಂದು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಒಂದು ಕಾಲೇಜಿ, ಇಂಜಿನಿಯರಿಂಗ್ ಕಾಲೇಜಿ, ಯಾವುದೋ ಒಂದು ಟೆಕ್ನಿಕಲ್ ಕಾಲೇಜನ್ನು ಮಾಡಬೇಕು ಅನ್ನೋ ಒಂದು ಒಂದು ಹೆಜ್ಜೆ ಇಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟು ನಮ್ಮ ಒಂದು ಹಿಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಮರಿಗೆ ಆಗುವಂಥ ಒಂದು ಅಲ್ಲಿ ಒಂದು ಸಹಾಯ. ಇಂಜಿನಿಯರಿಂಗ್ ಕಲಿಬೇಕಾದ್ರೆ ಇವಾಗ ಸರ್ಕಾರ ಕಾಲೇಜಲ್ಲಿ, ಪ್ರೈವೇಟ್ ಕಾಲೇಜಲ್ಲಿ ಆಗಲಿ, ಬೇರೆ ಕಾಲೇಜಲ್ಲಿ ಆಗಲಿ ಲಕ್ಷಗಟ್ಟಲೆ ಕೇಳ್ತಾರೆ. ಅದು ಅಷ್ಟು ಲಕ್ಷಗಟ್ಟಲೆ ಕೇಳುವಂಥದ್ದು ಒಂದು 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 ಇದೇ ಇರಲ್ಲ. ಯಾವುದೂ ಒಂದು ಇದರ ಯಾವುದೂ ಒಂದು ಸಮಾಜಕ್ಕೆ ಬೇಕಾಗಿದ್ದಂಥದ್ದು ಅದು ಶಬ್ದನೇ ಅಲ್ಲ. ನಮ್ಮ ಸಮಾಜದಲ್ಲಿ, ಅವರವರ ಸಮಾಜದಲ್ಲಿ ಅವರವರಿಗೆ ಒಂದು ಮಹತ್ವ ಅನ್ನೋದಿರುತ್ತೆ. ಆ ಮಹತ್ವ ರೀತಿಲಿ ಹೋದರೆ ನಾವು ಒಂದು ಎಲ್ಲ ನಮ್ಮ ಹಿಂದಿನ ಪೀಳಿಗೆ ಒಂದು ಬಲ ಸಿಗುತ್ತೆ. ಹಾಗೆ ಇವತ್ತಿನ ದಿನ ಒಂದು ಕೊಂಕಣಿ ಸಮಾಜದಲ್ಲಿ ನೋಡಬೇಕಾದ್ರೆ ಅಲ್ಲಿ ಅವರಿಗೆಲ್ಲರಿಗೂ ಒಂದು ಸ್ಕಾಲರ್ಶಿಪ್ ಇರುತ್ತೆ, ಅವರು ಡಾಕ್ಟ್ರದ್ದು ಒಂದು ಏನು ಮೆಡಿಕಲ್ಸ್ ಇರುತ್ತೆ, ಅದು ಕೂಡ ಇರುತ್ತೆ. ಈ ಚಿಂತನೆಯೂ ಕೂಡ ನಮ್ಮ ರಾಜಶೇಖರ್ ಅವರು ಮಾಡಿದ್ದಾರೆ. ನಮ್ಮ ಸಮುದಾಯದಲ್ಲಿ ಬಡ ಬಂಧುಗಳಿಗೆ ಏನಾದರೂ ಒಂದು ಕಸ ಕಾಯಿಲೆ ಆದಾಗಲೂ ಕೂಡ ಅದಕ್ಕೊಂದು ನಾವು ಒಂದು ನಮ್ಮ ಒಂದು ಮಹಾಮಂಡಲದಿಂದ ಒಂದು ಶಕ್ತಿಯನ್ನು ತೋರಿ ಅವರಿಗೆ ಸಹಾಯ ಆಗಬೇಕು ಅಂತೇಳ್ಬಿಟ್ಟು ಆ ಚಿಂತನೆಯೂ ಕೂಡ ಮಾಡಿದ್ದಾರೆ. ಎಲ್ಲ ಸಮುದಾಯದ ಬಗ್ಗೆ ಅವರು ಚಿಂತನೆಯನ್ನು ಇಟ್ಟುಕೊಂಡು ಮಾರ್ಚ್ 10ರಂದು ನಮ್ಮ ಒಂದು ಸಿಲ್ವರ್ ಜುಬ್ಲಿ ಏನು ಆಗುತ್ತೆ, ಅದಕ್ಕೆ ಎಲ್ಲರೂ ಬಂದು ಅವರು ಮಾಡುವಂಥ ಒಂದು, ನಾವೆಲ್ಲ ಮಾಡುವಂಥ ಒಂದು ಕಾರ್ಯಕ್ಕೆ ಎಲ್ಲರೂ ಸಹಪಾಠಿಯಾಗಿ ನೀವು ಬರಬೇಕಂತೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಿಮ್ಮ ರತ್ನಾಕರ್.
ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲದ ಚಿಕ್ಕಮಗಳೂರು ಜಿಲ್ಲೆಯ ಒಕ್ಕೂಟ ಅಧ್ಯಕ್ಷರು, ಅಂದರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 27 ನಾರಾಯಣ ಗುರುಗಳ ಸಂಘಟನೆ ಇದೆ. ಆ ಒಂದು ನಾವು ದೊಡ್ಡ ಒಂದು ಚಿಕ್ಕಮಗಳೂರು ಜಿಲ್ಲೆಗೆ ಅಂತ ಒಂದು ಒಕ್ಕೂಟ ಮಾಡಿದ್ದೇವೆ. ಆ ಒಕ್ಕೂಟದ ಅಧ್ಯಕ್ಷರಾದಂಥ ಎಚ್.ಎಂ. ಸತೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲದ ಪ್ರಧಾನ ಸಂಚಾಲಕರು ಆಗಿ ಅವರು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜಕ್ಕೋಸ್ಕರ ದುಡಿತಾ ಇದ್ದಾರೆ. ನಮ್ಮ ಜೊತೆ ಎಚ್.ಎಂ. ಸತೀಶ್ ಅವರಿದ್ದಾರೆ. ಅವರೊಂದು ಎರಡು ಮಾತು ಹೇಳಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮುಖ್ಯವಾಗಿ ಆ ಸಮಾಜವನ್ನು ಕಟ್ಟುವ ಕೆಲಸ ಇಡೀ ಭಾರತದಲ್ಲಿ ಸನ್ಮಾನ್ಯ ಡಾಕ್ಟರ್ ರಾಜಶೇಖರ್ ಕೋಟ್ಯಾನ್ರವರ ನೇತೃತ್ವದಲ್ಲಿ ಒಂದು ಅತ್ಯುತ್ತಮ ಕಾರ್ಯಕ್ರಮ, ಎಲ್ಲ ಬಿಲ್ಲವ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ 26 ಉಪಜಾತಿಗಳನ್ನು ಸಂಘಟನೆ ಮಾಡಿ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಲಗೊಳಿಸುವಂಥ ಕೆಲಸವನ್ನು ಡಾಕ್ಟರ್ ರಾಜಶೇಖರ್ ಕೋಟ್ಯಾನ್ ನೇತೃತ್ವದಲ್ಲಿ ಆಗ್ತಾಯಿದೆ. ಇಂಥ ಸಂದರ್ಭದಲ್ಲಿ ದೇಶದ ಅತ್ಯಂತ ಅತ್ಯುತ್ತಮ ಉತ್ತಮ ರಾಜಕಾರಣಿ ಅಂತ ಹೆಸರು ಪಡೆದಂತಹ ಸನ್ಮಾನ್ಯ ಜನಾರ್ದನ ಪೂಜಾರಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಇದು ನಮ್ಮೆಲ್ಲರ ಹೆಮ್ಮೆ. ಯಾಕಂದರೆ ಈ ಸಮಾಜಕ್ಕೆ ಜನಾರ್ದನ ಪೂಜಾರಿಯವರ ಕೊಡುಗೆ ನಾವ್ಯಾರೂ ಮರೆಯೋ ಹಾಗಿಲ್ಲ. ಈ ಸಮಾಜ ಇಷ್ಟರ ಮಟ್ಟಿಗೆ ದೇಶದಲ್ಲಿ ಗುರುಸ್ಕೊಂಡಿದೆ ಅಂತಾದರೆ, ಉತ್ತರ ಪ್ರದೇಶದಲ್ಲಿ ಮಾಯಾವತಿ ಸರ್ಕಾರ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಾರ್ಕನ್ನು ನಿರ್ಮಾಣ ಮಾಡಿದೆ ಅಂತಾದರೆ ಅದಕ್ಕೆ ಕಾರಣ ನಮ್ಮ ಜನಾರ್ದನ ಪೂಜಾರಿ ಅವರು. ಅವರ ಶಿಷ್ಯರಾಗಿ ಡಾಕ್ಟರ್ ರಾಜಶೇಖರ್ ಕೋಟ್ಯಾನ್ರವರು ಈ ಕೆಲಸವನ್ನು ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಈ ಜಿಲ್ಲೆಯ ಜನತೆಯ ಪರವಾಗಿ ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಸುಮಾರು 75,000 ಜನ ಹೆಚ್ಚು ಈ ಜಿಲ್ಲೆ ಒಳಗೆ ಬಿಲ್ಲವರು, ಈಡಿಗರು, ನಾಮಧಾರಿಗಳು ಮತ್ತು ಇತರ ಉಪಜಾತಿಗಳು ನಾವು ಈ ಸಂಘಟನೆ ಒಳಗಿದ್ದೇವೆ. ನಾವೆಲ್ಲರೂ ಈ ಸಮಾಜದ ಕಾರ್ಯಕ್ರಮಕ್ಕೆ ಹೋಗುವಂಥ ಎಲ್ಲ ಕೆಲಸವನ್ನು ಮಾಡ್ತೇವೆ. ನಾವು ಇತ್ತೀಚಿನ ದಿನದಲ್ಲಿ ಗೆಜ್ಜೆಗಿರಿಯಲ್ಲಿ ನಡೆದಂಥ ಒಂದು ಅತಿ ದೊಡ್ಡ ಕಾರ್ಯಕ್ರಮದಲ್ಲಿ ಸಮಾಜ ಶಕ್ತಿಯ ಪ್ರದರ್ಶನ ಆಗಿತ್ತು. ಇನ್ನೊಮ್ಮೆ ಈ ಸಮಾಜದ ಶಕ್ತಿ ಪ್ರದರ್ಶನ ಜೊತೆಗೆ ರಾಜಕೀಯ ಸ್ಥಾನಮಾನಗಳು ನಮ್ಮನ್ನು ಆಳುವ ಪಕ್ಷಗಳು ನೋಡುವಂಥ ಕೆಲಸ ಆಗಬೇಕು ಅನ್ನುವ ಚಿಂತನೆ ನಮ್ಮಲ್ಲಿದೆ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಈ ರಾಜ್ಯದಲ್ಲಿ 8 ಜನ ವಿಧಾನಸಭೆಗೆ ಆಯ್ಕೆಯಾಗಿದ್ದರು ಈ ಸಮಾಜದ ಬಂಧುಗಳು. 5 ಜನ ಲೋಕಸಭೆಗೆ ಹೋಗಿದ್ದರು. ಸನ್ಮಾನ್ಯ ಬಂಗಾರಪ್ಪನವರು, ಜಾಲಪ್ಪನವರು, ಜನಾರ್ದನ ಪೂಜಾರಿಯವರು, ವಿನಯ್ ಕುಮಾರ್ ಸೊರಕೆ ಅವರು, ಇವರೆಲ್ಲರೂ ಲೋಕಸಭೆಗೆ ಹೋಗಿದ್ದರು. ಲೋಕಸಭೆಯಲ್ಲಿ ನಮ್ಮ ಪ್ರಾತಿನಿಧ್ಯ ಸಮಾಜದ ಇತ್ತು. ಆದರೆ ಇತ್ತೀಚಿನ ದಿನದಲ್ಲಿ ನಮ್ಮ ಪ್ರಾತಿನಿಧ್ಯ ಕಡಿಮೆ ಆಗಿದೆ. ನಾವು ಇವಾಗಲೂ ಆಡಳಿತ ಮಾಡುವ ಎರಡೂ ಪಕ್ಷಗಳಿಗೆ, ರಾಷ್ಟ್ರೀಯ ಪಕ್ಷಗಳಿಗೆ ಆಗ್ರಹ ಪಡಿಸ್ತೇವೆ, ನಮ್ಮ ಸಮಾಜಕ್ಕೆ ಮಂಗಳೂರು ಅಥವಾ ಉಡುಪಿ ಚಿಕ್ಕಮಗಳೂರು ಅತಿ ಹೆಚ್ಚು ಬಿಲ್ಲವ ಸಮಾಜ ಮತ್ತು ಈಡಿಗ ಸಮಾಜ ಇರೋದರಿಂದ ನಾವು ನಮ್ಮ ಲೋಕಸಭೆಗೆ ನಮ್ಮ ಅಭ್ಯರ್ಥಿಗಳಿಗೆ ಟಿಕೆಟನ್ನು ಕೊಡುವಂಥ ಕೆಲಸ ಎರಡೂ ರಾಷ್ಟ್ರೀಯ ಪಕ್ಷಗಳು ಮಾಡಬೇಕು ಅನ್ನೋ ಒತ್ತಾಯವನ್ನು ಈ ನಾಳಿನ ಬೆಳ್ಳಿ ಹಬ್ಬದ ಕಾರ್ಯಕ್ರಮದಲ್ಲಿ ಒತ್ತಾಯಿಸುವಂಥ ಕೆಲಸವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತೇವೆ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಾಸ ಮಾಡುವಂಥ ನಮ್ಮ ಎಲ್ಲ ಬಿಲ್ಲವ ಸಮಾಜದ ಕುಲ ಬಾಂಧವರಿಗೆ ನನ್ನ ನಮಸ್ಕಾರಗಳು.
ಇದೇ ಬರುವ ಮಾರ್ಚ್ 10ನೇ ತಾರೀಕಿಗೆ ನಮ್ಮ ಮುಲ್ಕಿಯಲ್ಲಿ ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲದ ಒಂದು 25ನೇ ವರ್ಷದ ಬೆಳ್ಳಿ ಹಬ್ಬ ಕಾರ್ಯಕ್ರಮವನ್ನು ನಾವು ತುಂಬ ಅದ್ಧೂರಿಯಾಗಿ ನೆರವೇರಿಸಲಿದ್ದೇವೆ. ಈ ಕಾರ್ಯಕ್ರಮಕ್ಕೋಸ್ಕರ ನಾವು ಇಲ್ಲಿ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಾಯಿದ್ದೇನೆ ನಾನು. ನಮ್ಮ ಉಪಾಧ್ಯಕ್ಷರಾದಂಥ ಹರೀಶ್ ಸಾಲಿಯನ್ ಅವರಿದ್ದಾರೆ, ಕಮಿಟಿ ನಮ್ಮ ಸದಸ್ಯರಾದಂಥ ರತ್ನಾಕರ ಪೂಜಾರಿ ಅವರಿದ್ದಾರೆ. ಇಲ್ಲಿ ಕೊಪ್ಪ ತಾಲೂಕಿನ ಸಂಘಟನೆಯಾದಂಥ ನಮ್ಮ ಹೇರೂರು ಬಿಲ್ಲವ ಸಂಘದ ಅಧ್ಯಕ್ಷರು ಸಂಜೀವ ಪೂಜಾರಿ ಅವರಿದ್ದಾರೆ. ಅದೇ ರೀತಿ ನಾಗೇಶಣ್ಣ ಅವರಿದ್ದಾರೆ. ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಇಲ್ಲಿ ನಾವು ಜೊತೆಗೆ ಸೇರಿದ್ದೇವೆ. ನಾವುಗಳು ಎಲ್ಲ ಇಲ್ಲಿ ಇಡೀ ಚಿಕ್ಕಮಗಳೂರು ಜಿಲ್ಲೆಗೆ ಬಂದಿದ್ದು, ನಾವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಮ್ಮ ಬಿಲ್ಲವ ಸಮುದಾಯದ ಜನ ಎಷ್ಟು ಜನ ಇದ್ದಾರೆ, ಮುಲ್ಕಿಗೆ ಬರುವ ಮಾರ್ಚ್ 10ನೇ ತಾರೀಕಿಗೆ ಎಲ್ಲರೂ ಬರಬೇಕು. ಸಮಾಜದ ಬೆಳವಣಿಗೆಗೋಸ್ಕರ ನಾವು ಎಲ್ಲ ಜೊತೆ ಸೇರಬೇಕು, ಒಂದಾಗಿ ಹೋರಾಟ ನಡೆಸಬೇಕು, ಸಮಾಜದ ಕುಂದುಕೊರತೆಯನ್ನು ನಾವು ಪೂರ್ಣಗೊಳಿಸಬೇಕು. ಎಲ್ಲ ಜೊತೆಗೆ ಸೇರಿದರೆ ಮಾತ್ರ ಸಾಧ್ಯ. ಸಮಾಜವನ್ನು ನಾವು ಬಲಿಷ್ಠಗೊಳಿಸಬೇಕಂತ ನಾವು ಎಲ್ಲರನ್ನು ಮನವಿ ಮಾಡಲಿಕ್ಕೆ ಇಲ್ಲಿ ನಾವು ಬಂದಿದ್ದೇವೆ. ಸಮಾಜ ಬಾಂಧವರ ಹತ್ರ ನಾನು ಒಂದೇ ಮಾತು ಕೇಳುವುದು, ನೀವು ಆವತ್ತು ಮಾರ್ಚ್ 10 ತಾರೀಕಿಗೆ ಯಾವುದೇ ಕೆಲಸ ಕಾರ್ಯಕ್ರಮ ಇದ್ದರೂ ಕೂಡ ಆ ಕಾರ್ಯಕ್ರಮದಲ್ಲಿ ನೀವು ಎಲ್ಲ ರಜೆ ಹಾಕಿ, ಕೆಲಸಕ್ಕೆ ರಜೆ ಹಾಕಿ, ನಿಮ್ಮ ವ್ಯಾಪಾರಗಳನ್ನು ಎಲ್ಲ ರಜೆ ಹಾಕಿ ಒಂದು ದಿನಕ್ಕೋಸ್ಕರ ನೀವು ಸಮಾಜಕ್ಕೋಸ್ಕರ ಎಲ್ಲ ಬಂದು ಸಮಾಜವನ್ನು ಒಗ್ಗಟ್ಟು ಮಾಡಿ ಸಮಾಜದಲ್ಲಿ ನಾವು ಜೊತೆಗಾಗಿದ್ದೇವೆ. ಸಮಾಜ ನಾವು ನಮ್ಮ ಸಮಾಜದ ಬೆಳವಣಿಗೆಗೋಸ್ಕರ ನಾವು ಹೋರಾಟ ನಡೆಸಬೇಕಾಗುತ್ತೆ. ಬರುವ ದಿನದಲ್ಲಿ ನಮ್ಮ ಸಮಾಜದಲ್ಲಿ ಸುಮಾರು ಕಷ್ಟ ಕಾರ್ಪಣ್ಯಗಳೆಲ್ಲ ಇದೆ. ಅದು ಸಮಾಜಕ್ಕೋಸ್ಕರ ನಾವು ಎಜುಕೇಷನ್ಗೋಸ್ಕರ ನಾವು ತುಂಬ ಮಹತ್ವ ಕೊಟ್ಟು ಎಜುಕೇಷನ್ನಲ್ಲಿ ನಾವು ನಮ್ಮ ಸಮುದಾಯ ತುಂಬ ಮುಂದೆ ಬರಬೇಕು. ನಮ್ಮ ಗುರುಗಳಾದಂಥ ನಾರಾಯಣ ಗುರುಗಳ ಸಂದೇಶವನ್ನು ಅಳವಡಿಸಿಕೊಂಡು ನಮ್ಮ ಸಂಘಟನೆಯಿಂದ ಬಲಯುತರಾಗಬೇಕು, ನಾವು ವಿದ್ಯೆಯಿಂದ ಸ್ವಾತಂತ್ರ್ಯ ಆಗಬೇಕಂತ ನಮ್ಮ ಗುರುಗಳು ನಾವು ಹೇಳಿದಂತೆ ನಾವೆಲ್ಲರೂ ಜೊತೆ ಸೇರಬೇಕಾಗುತ್ತೆ. ಎಲ್ಲರೂ ಜೊತೆ ಸೇರುವ ಒಂದು ಅವಶ್ಯಕತೆಯೂ ಇದೆ. ಬರುವ ಮಾರ್ಚ್ 10 ತಾರೀಕಿಗೆ ಎಲ್ಲ ಸಮಾಜದ ಕುಲ ಬಾಂಧವರಿಗೆ ನನ್ನ ಮನವಿ, ಕೈ ಮುಗಿದು ನಾನು ಕೇಳ್ತಾ ಇದ್ದೇನೆ, ನೀವು ಎಲ್ಲರೂ ಮಾರ್ಚ್ 10 ತಾರೀಕಿಗೆ ಮುಲ್ಕಿಗೆ ಒಂದು ದಿನ ಬಂದು ನಮ್ಮ ಈ ಬೆಳ್ಳಿ ಹಬ್ಬ ಕಾರ್ಯಕ್ರಮವನ್ನು, ರಜತ ಮಹೋತ್ಸವ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಬೇಕಂತ ಎಲ್ಲ ಸಮಾಜ ಬಾಂಧವರ ಹತ್ರ ನಾನು ವಿನಂತಿ ಮಾಡುತ್ತಾ ನಾನು ಅಪೇಕ್ಷೆಯನ್ನು ಇಟ್ಟಿದ್ದೇನೆ. ನೀವೆಲ್ಲ ಬರ್ತೀರಾ, ನೀವೆಲ್ಲ ಬಂದು ನಮಗೆ ಎಲ್ಲ ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲಕ್ಕೆ ಬೆಂಬಲ ನೀಡ್ತೀರಂತ ನಿಮ್ಮ ಮೇಲೆ ನನಗೆ ಧೈರ್ಯ ಇದೆ. ನೀವು ದಯವಿಟ್ಟು ನೀವೆಲ್ಲ ಬರಬೇಕಂತ ನಾನು ನಿಮ್ಮ ಹತ್ರ ವಿನಂತಿ ಮಾಡಿಸ್ತೇನೆ.
ಒಂದು ಕೊಲ್ಲಿ ಸಾಕು.